ಕಣೋ, ಇಲ್ಲಿ ರೋಡ್ನಾಗೆ ಯಾವನ ಕೆಲ್ಸ ಇಲ್ದೋದ ಬೆಕ್ಕಿನ ಮರಿ ಬಿಟ್ಟೋಕ್ಯಾನ. ಸೀರಿಯಸ್ಲಿ ಭಾಳ ಬೇಸರ ಆಗತೈತಿ ನನಗೆ. ಏನೋ ಕಸ ಕಂಡಂಗಾತು, ಕಾಣಲಿಲ್ಲ. ಗಾಡಿ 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 ಬೆಕ್ಕಿನ ಮರಿ ರೋಡು ರೋಡು ರೋಡ್ನಾಗೆ ಇಟ್ಟಾರ. ಅಯ್ಯೋ ಎಷ್ಟು ಸಣ್ಣದು, ಸೈಡಿಗೆ ಬರ್ರಲ್ಲಿ. ಓಯ್ ನೀನು ನೋಡಿ, ಅವನ ಜೊತೆ ಹೋಗು. ನಮ್ಮನೆಗೆ ದೊಡ್ಡ ಬೇಕೈತಿ, ನಾವು ಇದ್ರ ನಿನ್ ಕುಂತದ್ದು. ಹೋಗು ನಡಿ. ಸಾರಿ ಯಾರ್, ಇದು ಹಳ್ಳಿ ಐತಿ. ನಾನು ಮನೆಗೆ ಒಯ್ದು ಅದನ್ನ ಸಾಕ್ತೀನಿ ಅಂತೇಳಿ ಒಯ್ಯಂಗಿಲ್ಲ, ಯಾಕಂದ್ರೆ ಒಯ್ದ್ರೆ ನಮ್ಮ ಮನೆಗೆ ಎರಡೆರಡು ಇದಾವೆ, ಸಾಯಿಸ್ತಾವೆ. ಅಟ್ಲೀಸ್ಟ್ ನಾನು ಅದನ್ನ ರೋಡಿನ ಮಧ್ಯದಿದ್ನ ಸೈಡಿಗಾರು ಹಾಕ್ಬಲ್ಲೆ ಅಂತೇಳಿ ಹಾಕೀನಿ. ಅನ್ಫಾರ್ಚುನೇಟ್ಲಿ ನನಗೆ ಗೊತ್ತೈತಿ ಯಾವುದಾದ್ರೂ ಪ್ರಾಣಿ ಅಥವಾ ನಾಯಿ ಅದನ್ನ ಹಿಡಿದು ಸಾಯಿಸ್ತದೆ ಅಂತೇಳಿ. ಆದರೂ ಏನು ಮಾಡೋಂಗಿಲ್ಲ. ಮತ್ತೆ ರಸ್ತೆ ಬರಕತ್ತಾವ, ಒಯ್ದೆಲ್ಲರೂ ಬಿಡೋಣ ಅಂದ್ರೆ. ಏ ಬಂದು ಬಂದು ಬಂದು, ಏ ಬೇಕಂದ್ರೆ ಬೇಕು ಹಚ್ಬೇಡೆ ಹಬ್ಬ ತಪ್ಪಿಸು. ಅದ ಇರೋದ್ರಲ್ಲಿ ನಾ ಭಾಳ ಸ್ಪೀಡ್ ಇರಲಿಲ್ಲ, ನಿಧಾನ ಇದ್ದೆ, ಹಂಗಾಗಿ ಏನೂ ಇಶ್ಯೂ ಆಗಲಿಲ್ಲ. ಸಡನ್ ನಿಲ್ಲಿಸಿದೆ, ಸೈಡಿಗೆ ಹಾಕೀನಿ, ಸೈಡಿಗೆ ಇದಾವೆ. ತೋರ್ಸಿನೂ ಅಲ್ಲ ಬೆಕ್ಕಿನ ಮರಿ. ಹಾಂ, ಏನೋ ಗೊತ್ತಿಲ್ಲ. ಸರಿ.